ಏನು ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಈಗ 100 ದಿನಗಳ ಬಳಿಕ ಜಾಮೀನಿಗಾಗಿ ಅರ್ಜಿ ಸಲ್ಲಿಕೆಯನ್ನ ಮಾಡಿದ್ರು. ಆ ಒಂದು ಅರ್ಜಿ ಸಲ್ಲಿಕೆ ಏನಿತ್ತು, ಆ ಅರ್ಜಿ ವಿಚಾರಣೆಯನ್ನ ಈಗ ಮುಂದೂಡಿರುವಂತದ್ದು. ಬನ್ನಿ, ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಏನು ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣ ಇದೀಗ ದರ್ಶನ್ 100 ದಿನಗಳ ಬಳಿಕ ಅರ್ಜಿಯಾಗಿ ಸಲ್ಲಿಕೆಯನ್ನ ಕೂಡ ಮಾಡಿದ್ರು. ಇನ್ನು ಅರ್ಜಿ ವಿಚಾರಣೆಯನ್ನ ಈಗ ನ್ಯಾಯಾಲಯ ಮುಂದೂಡಿರುವಂತದ್ದು. ಈ ರೀತಿಯಾಗಿ ಬೆಂಗಳೂರಿನ 57ನೇ CCH ಕೋರ್ಟ್ನಿಂದ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೆಯುತ್ತೆ. ಇನ್ನು ಅರ್ಜಿ ವಿಚಾರಣೆಯನ್ನ ಸೋಮವಾರಕ್ಕೆ ಕೋರ್ಟ್ ಈಗ ಮುಂದೂಡಿರುವಂತದ್ದು. ಇನ್ನು ಎಸ್ಪಿಪಿಗೆ ನೋಟಿಸ್ ಜಾರಿ ಮಾಡಲು ಆದೇಶವನ್ನ ಕೂಡ ಈಗ ಮಾಡಲಾಗಿದೆ. ದರ್ಶನ್ 102 ದಿನಗಳ ಬಳಿಕ ಜಾಮೀನಿಗಾಗಿ ಅರ್ಜಿ ಸಲ್ಲಿಕೆಯನ್ನ ಮಾಡಿದ್ರು. ಸೊ ಅರ್ಜಿ ಸಲ್ಲಿಕೆಯ ನಂತರ ಅರ್ಜಿ ವಿಚಾರಣೆ ಈಗ ಇನ್ನು ಎಸ್ಪಿಪಿಗೆ ನೋಟಿಸ್ ಜಾರಿ ಮಾಡಲು ಆದೇಶವನ್ನ ಕೂಡ ಮಾಡಿರುವಂತದ್ದು. ಅಂದ್ರೆ ಏನು ನಟ ದರ್ಶನ್ ಈಗ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲ್ ಕೂಡ ಸೇರಿದ್ರು, ಪರಪ್ಪನ ಅಗ್ರಹಾರ ಜೈಲ್ನಲ್ಲಿದ್ರು. ನಂತರ ಫೋಟೋ ವಿಡಿಯೋಸ್ ವೈರಲ್ ಆಗುತ್ತೆ, ನಂತರ ಅವರನ್ನ ಬಳ್ಳಾರಿ ಜೈಲ್ಗೂ ಕೂಡ ಕರೆತರಲಾಗುತ್ತೆ. ಸೊ ಈಗ ಒಟ್ಟಾರೆಯಾಗಿ 102 ದಿನಗಳ ನಂತರ ದರ್ಶನ್ ಅವರು ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಕೂಡ ಮಾಡಿದ್ರು ಬೆಂಗಳೂರಿನ 57ನೇ CCH ಕೋರ್ಟ್ಗೆ. ಈಗ ಏನು ಆ ವಿಚಾರಣೆಯನ್ನ ಕೈಗೆತ್ತಿಕೊಂಡಿರುವಂತ ನ್ಯಾಯಾಧೀಶರಾಗಿರುವಂತ ಜೈಶಂಕರ್ ಈಗ ಎಸ್ಪಿಪಿಗೆ ನೋಟಿಸ್ ಜಾರಿ ಮಾಡಲು ಆದೇಶವನ್ನ ಕೂಡ ಕೊಟ್ಟಿರುವಂತದ್ದು. ಅಷ್ಟೇ ಅಲ್ಲದೆ ಏನು ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಇದೆ, ಇದನ್ನ ಸೋಮವಾರಕ್ಕೆ ಮುಂದೂಡಿರುವಂತದ್ದು. ಅಂದ್ರೆ ಏನು ನಾಳೆ ಎಲ್ಲ ನಾಡಿದ್ದು ಸೋಮವಾರ ಏನಿದೆ ಅವತ್ತು ಅರ್ಜಿ ವಿಚಾರಣೆ ಕೂಡ ಆಗುತ್ತೆ. ಒಂದ್ ರೀತಿಯಾಗಿ ದರ್ಶನ್ ಅವರ ಭವಿಷ್ಯ ಕೂಡ ನಿರ್ಧಾರ ಆಗುತ್ತೆ. ಅಂದ್ರೆ ಜಾಮೀನ್ ಸಿಗುತ್ತಾ ಅಥವಾ ದರ್ಶನ್ ಅವರು ಇನ್ನೂ ಕೂಡ ಜೈಲಲ್ಲಿ ಇರ್ತಾರಾ, ಇದನ್ನ ಸೋಮವಾರ ವಿಚಾರಣೆಯ ನಂತರವೇ ನಾವು ತಿಳಿಬೇಕಾಗಿರುತ್ತೆ. ಏನು ಚಿತ್ರದುರ್ಗ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಪಾಲಾಗಿದ್ರು. ಸತತವಾಗಿ 102 ದಿನಗಳನ್ನ ಕಳೆದಿರುವಂತದ್ದು ಮತ್ತು ಏನು ಒಂದು ಜಾಮೀನಿಗೆ ಅರ್ಜಿ ಸಲ್ಲಿಕೆಯನ್ನ ಮಾಡಿದ್ದಾರೆ. ಆದ್ರೆ ಅರ್ಜಿ ಸಲ್ಲಿಕೆ ವಿಚಾರಣೆಯನ್ನ ಈಗ ನ್ಯಾಯಾಲಯ ಮುಂದೂಡಿರುವಂತದ್ದು. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ನಿಂದ ನರಸಿಂಹಮೂರ್ತಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ನರಸಿಂಹಮೂರ್ತಿ, ಏನೀಗ ನಟ ದರ್ಶನ್ ಅವರ ಜಾಮೀನು ಅರ್ಜಿಯನ್ನ ವಿಚಾರಣೆ ಏನಿದೆ ಅದನ್ನ ಮುಂದಕ್ಕೆ ಹಾಕಿರುವಂತದ್ದು, ಅಂದ್ರೆ ಸೋಮವಾರಕ್ಕೆ ಹಾಕಿರುವಂತದ್ದು.
ಯಾವ ಕಾರಣಕ್ಕೆ ಹಾಕಿರುವಂತದ್ದು, ಈಗ ಕೋರ್ಟ್ ಏನೆಲ್ಲ ಹೇಳಿದೆ, ಈ ಬಗ್ಗೆ ಏನೆಲ್ಲ ಮಾಹಿತಿ ಇದೆ ನರಸಿಂಹಮೂರ್ತಿ?
ಎಸ್ ರಂಜಿತಾ, ಈಗಾಗ್ಲೇ ಸತತವಾಗಿ ಅಂದ್ರೆ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಂತಹ ಪ್ರಕರಣ ಜೂನ್ 9ರಂದು ಈ ರೇಣುಕಾಸ್ವಾಮಿ ಹತ್ಯೆ ವಿಚಾರ ಬೆಳಕಿಗೆ ಬಂದಿತ್ತು. ಈ ವಿಚಾರದಲ್ಲಿ ನಟ ದರ್ಶನ್ ಅವರು ನೇರ ಪಾತ್ರ ವಹಿಸಿದ್ದಾರೆ ಅನ್ನೋ ಒಂದು ಕಾರಣದಲ್ಲಿ ಈಗ ಅರೆಸ್ಟ್ ಆಗಿ ಸಾಕಷ್ಟು ಸುಮಾರು 3 ತಿಂಗಳು ಕಳೆದಿದೆ. 102 ದಿನಗಳ ಕಾಲ ಈಗಾಗ್ಲೇ ಸೆರೆವಾಸವನ್ನು ಅನುಭವಿಸಿದ್ದಾರೆ. ಇದಾದ ಬಳಿಕ ಅವರು ಯಾವುದೇ ಅಂದ್ರೆ ಈ ಪ್ರಕರಣ ಆದ ನಂತರ ಅವರು ಜಾಮೀನು ಅರ್ಜಿಗೆ ಸಲ್ಲಿಕೆ ಮಾಡಿರ್ಲಿಲ್ಲ ಈವರೆಗೂ. ಯಾಕಂದ್ರೆ ಈ ಪ್ರಕರಣದ A1 ಆರೋಪಿಯಾಗಿರೋ ಪವಿತ್ರ ಗೌಡ ಮತ್ತೆ ಉಳಿದ ಆರೋಪಿಗಳು A17 ವರೆಗೂ ಸಹ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆದ್ರೆ ಅವರ ಎಲ್ಲಾ ಜಾಮೀನು ಅರ್ಜಿಗಳು ಸಹ ತಿರಸ್ಕೃತಗೊಂಡಿದ್ವು. ಕೆಲವು ಮುಂದೂಡಿಕೆ ಆದ್ರೆ ಕೆಲವು ತಿರಸ್ಕೃತವೇ ಗೊಂಡಿದ್ವು. ಆ ನಿಟ್ಟಿನಲ್ಲಿ ನೋಡಿದ್ರೆ ದರ್ಶನ್ ತುಸು ಸಮಯ ಜಾಸ್ತಿನೇ ತಗೊಂಡ್ರು ಅಂತ ಅನ್ಸುತ್ತೆ. ಬಟ್ ಈಗ ಅದನ್ನ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರು. 57ನೇ CCH court ಏನಿದೆ ಆ ಕೋರ್ಟ್ಗೆ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ನ್ಯಾಯಾಧೀಶರು ಜಾಮೀನು ಅರ್ಜಿಯನ್ನ ಮುಂದೂಡಿಕೆ ಮಾಡಿದ್ದಾರೆ. ಅಂದ್ರೆ ಸೆಪ್ಟೆಂಬರ್ 23ಕ್ಕೆ ಮುಂದೂಡಿಕೆ ಮಾಡಿದ್ದಾರೆ. ಇನ್ನ 2 ದಿನಗಳ ಕಾಲ ಆ ಒಂದು ಜಾಮೀನು ಅರ್ಜಿಯ ವಿಚಾರಣೆ ಮತ್ತೆ ಮುನ್ನೆಲೆಗೆ ಬರಲಿದೆ. ಆದ್ರೆ ಇಲ್ಲಿ ಪ್ರಬಲವಾಗಿ ಹೇಳೋದಾದ್ರೆ ಅವರಿಗೆ ಜಾಮೀನು ಸಿಕ್ಕುವಂತದ್ದು ಬಹುತೇಕ ಸಾಧ್ಯತೆ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಪ್ರಮುಖ ಪಾತ್ರ ಇವರ ಆಣತಿ ಮೇರೆಗೆ ಆ ಒಂದು ಕೊಲೆ ನಡೆದಿರೋದು ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿರೋದ್ರಿಂದ ಆ ಚಾರ್ಜ್ ಶೀಟ್ ಆಧಾರದ ಮೇಲೆ ನ್ಯಾಯಾಧೀಶರು ಪ್ರತಿಯೊಂದನ್ನು ಸಹ ಕೂಲಂಕುಷವಾಗಿ ನೋಡ್ತಾರೆ. ಆದ್ರೆ ದರ್ಶನ್ ಪರ ವಕೀಲರು ಯಾವ ರೀತಿಯಾದಂತ ವಾದ ಮಾಡ್ತಾರೆ ಅಂದ್ರೆ, ದರ್ಶನ್ ಆ ಒಂದು ಪ್ರಕರಣದಲ್ಲಿ ಉದ್ದೇಶಪೂರ್ವಕವಾಗಿ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿಲ್ಲ, ಆದ್ರೆ ರೇಣುಕಾ ಸ್ವಾಮಿ ಅಚಾನಕ್ ಆಗಿ ಕೊಲೆ ಆಗಿದೆ. ಆದ್ರೆ ನಮ್ಮ ಅಲ್ಲಿ ಉದ್ದೇಶಪೂರ್ವಕವಾಗಿ ಯಾವ್ದು ಆಗಿಲ್ಲ, ಅಚಾನಕ್ ಆಗಿರೋದ್ರಿಂದ ಅದರಲ್ಲೂ ಸಹ ಮುಖ್ಯವಾಗಿ ದರ್ಶನ್ ಅವರು ಈ ಕೊಲೆಯಾದಂತಹ ಸ್ಥಳದಲ್ಲಿ ಇರ್ಲಿಲ್ಲ ಅನ್ನೋ ಒಂದು ಪ್ರಬಲವಾದ ಎರಡು ವಿಷಯಗಳನ್ನ ಇಟ್ಕೊಂಡು ಜಾಮೀನು ಅರ್ಜಿಗೆ ಈಗಾಗ್ಲೇ ಮನವಿ ಮಾಡಿರುವಂತದ್ದು. ಆದ್ರೆ ನ್ಯಾಯಮೂರ್ತಿಗಳು ಹೇಳೋ ಪ್ರಕಾರ ಈ ಎರಡು ಅಂಶಗಳ ಆಧಾರದ ಮೇಲೆ ಜಾಮೀನು ಕೊಡ್ಲಿಕ್ಕೆ ಬರ್ತದ, ಮತ್ತೆ ಅದನ್ನ ಮುಂದಿನ ಯಾವ ಇದಕ್ಕೆ ಹಂತಕ್ಕೆ ತೆಗೆದುಕೊಂಡ್ಬೇಕು ಅಂತ ಒಂದಿಷ್ಟು ಸಮಯಾವಕಾಶವನ್ನ ತೆಗೆದುಕೊಂಡಿದ್ದಾರೆ. ಅದಾದ ಬಳಿಕ ಈಗ 2 ದಿನಗಳ ನಂತರ ಯಾವ ರೀತಿಯಾದಂತಹ ಒಂದು ವಿಚಾರಣೆ ಮತ್ತೆ ನಡೆಯಲಿದೆ ಅಂತಾನೂ ಸಹ ಗೊತ್ತಾಗ್ಬೇಕಾಗಿದೆ. ಜೊತೆಗೆ ನ್ಯಾಯಮೂರ್ತಿಗಳಾದ ಜೈಶಂಕರ್ ಅವರು SPP ಅವರಿಗೆ ಅಂದ್ರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ನೋಟಿಸ್ ಜಾರಿ ಮಾಡಿ ಅಂತ ಸಹ ಹೇಳಿರುವಂತದ್ದು. ಅವರು ಸಹ ಈಗ ಆಕ್ಷೇಪ ಪಟ್ಟಿಯನ್ನ ಸಲ್ಲಿಸಬೇಕಾಗ್ತದೆ. ಅದಾದ ನಂತರ ನೆಕ್ಸ್ಟ್ ಇನ್ನು 2 ದಿನಗಳಲ್ಲಿ ಯಾವ ರೀತಿಯಾದಂತಹ SPP ಅವರು ಯಾವ ರೀತಿಯಾದಂತಹ ಒಂದು ವಾದವನ್ನ ಮಂಡಿಸ್ತಾರೆ, ಆ ಪ್ರಬಲವಾದ ಒಂದು ವಿಷಯವನ್ನ ಇಟ್ಕೊಂಡು ದರ್ಶನ್ ಜಾಮೀನು ಅರ್ಜಿ ಭವಿಷ್ಯ ತಿಳಿಬೇಕಾಗ್ತದೆ ರಂಜಿತಾ.
ಹಂಗಾದ್ರೆ ಒಂದ್ ರೀತಿಯಾಗಿ ಸೋಮವಾರ ನಂತರವೇ ಗೊತ್ತಾಗ್ಬೇಕಾಗತ್ತೆ ದರ್ಶನ್ಗೆ ಜೈಲ ಜಾಮೀನ ಅನ್ನೋದನ್ನ.
ಖಂಡಿತವಾಗ್ಲು ಸೋಮವಾರದ ನಂತರವೇ, ಸೋಮವಾರ ಮತ್ತೆ ಈ ಪ್ರಕರಣದ ಒಂದು ಏನು ಇದಿದೆ, ವಿಚಾರಣೆ ಇದೆ, ಜಾಮೀನು ಅರ್ಜಿ ವಿಚಾರಣೆ ಇದೆ.
ಹ್ಮ್ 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 ವಿಚಾರಣೆ. ಹ್ಮ್ ಹ್ಮ್ ಹ್ಮ್
ಆ ಅರ್ಜಿಯಲ್ಲಿ ಯಾವ ರೀತಿಯಾದಂತ ಅಂಶಗಳನ್ನ ಇವರು ಒಳಗೊಂಡಂತೆ ವಾದವನ್ನ ಮಾಡ್ತಾರೆ.
ಹ್ಮ್
ಆ ವಾದದ ನಂತರ ಈ ಒಂದು ವಿಚಾರ ಮತ್ತೆ ಅಂದ್ರೆ ಜಾಮೀನು ಅರ್ಜಿ ಅಂದ್ರೆ ದರ್ಶನ್ಗೆ ಜಾಮೀನ್ ಸಿಗುತ್ತಾ ಸಿಗಲ್ವಾ ಅನ್ನೋ ಒಂದು ವಿಚಾರನ ಸಹ ಈಗಾಗ್ಲೇ ತಿಳಿಬೇಕಾಗಿದೆ.
ಹ್ಮ್ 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 ಹ್ಮ್
ಜೊತೆಗೆ ಇನ್ನೂ ಒಂದು ಪ್ರಬಲವಾದಂತಹ ಮುಖ್ಯ ಅಂಶ, ಜಾಮೀನಿಗೆ ಹಿನ್ನಡೆ ಆಗೋದಕ್ಕೆ ಮುಖ್ಯ ಅಂಶ ಏನು ಅಂದ್ರೆ, ಈಗಾಗ್ಲೇ ಪರಪ್ಪನಗ್ರಹಾರದಲ್ಲಿ ರಾಜಾತಿಥ್ಯವನ್ನ ನೀಡ್ತಾ ಇದ್ರು, ಮತ್ತೆ ಒಂದಿಷ್ಟು ಅಲ್ಲಿನ ರೌಡಿ ಶೀಟರ್ಗಳ ಜೊತೆಗೆ ಇವರು ಸಂಪರ್ಕವನ್ನ ಹೊಂದಿದ್ರು ಅನ್ನೋದು ಸಹ ಈಗಾಗ್ಲೇ ಎಲ್ಲಾ ರಾಜ್ಯದಲ್ಲಿ ಸಂಚಲನ ಸೃಷ್ಟಿ ಮಾಡಿತ್ತು.
ಹ್ಮ್ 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 ಹೌದು.
ಆ ಒಂದು ಫೋಟೋ ಮತ್ತೆ ವಿಡಿಯೋ ಕಾಲ್ ಇಂದ ಹಿಡಿದು ಮತ್ತೆ ಅವ್ರಿಗೆ ಊಟದ ವ್ಯವಸ್ಥೆವರೆಗೂ ಸಹ ಸಾಕಷ್ಟು ರಾಜಾತಿಥ್ಯ ನಡೀತಾ ಇತ್ತು ಪರಪ್ಪನಗ್ರಹಾರದಲ್ಲಿ ಅನ್ನೋ ಒಂದು ಕಾರಣ ಸಹ ಈಗಾಗ್ಲೇ ಅಲ್ಲೂ ಜಾಮೀನು ಅರ್ಜಿಗೆ ಹಿನ್ನಡೆ ಆಗ್ಬೋದು.
ಹ್ಮ್ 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 ಹ್ಮ್
ಯಾಕೆಂದ್ರೆ ಮುಖ್ಯವಾಗಿ ಸಾಮಾಜಿಕ ಬದುಕಲ್ಲಿ ಇರುವಂತಹ ಯಾವುದೇ ವ್ಯಕ್ತಿಗಳಾಗಿರ್ಲಿ ಈ ರೀತಿಯಾದಂತಹ ಘಟನೆಗಳಲ್ಲಿ ಸಿಲುಕಿದಾಗ ಅವರನ್ನ ಫಾಲೋ ಮಾಡುವಂತ ಅಭಿಮಾನಿಗಳಿಗೆ ಒಂದಿಷ್ಟು ಈ ರೀತಿಯಾದಂತ ಇಂಪ್ಯಾಕ್ಟ್ ಗಳು ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈ ನಮ್ಮ ಬಾಸ್, ನಮ್ ಗುರುಗಳೇ ಈ ರೀತಿ ಮಾಡಿದ್ದಾರೆ, ನೆಕ್ಸ್ಟ್ ನಾವ್ ಮಾಡಿದ್ರೆ ಏನು ಅನ್ನೋ ಒಂದು ಸಂದೇಶ ಹೋಗಬಾರ್ದು ಅನ್ನೋ ಕಾರಣದಿಂದನೂ ಸಹ ಆ ನ್ಯಾಯಾಧೀಶರು ಈ ವಿಚಾರವನ್ನು ಸಹ ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು.
ಹ್ಮ್ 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 ಹ್ಮ್
ಒಟ್ಟಿನಲ್ಲಿ ಈ ಸೆಪ್ಟೆಂಬರ್ 23ರ ಸಂಜೆ ವೇಳೆಗೆ ಈ ಒಂದು ವಿಚಾರಣೆ ಮತ್ತೆ ಒಂದು ತಾರ್ಕಿಕ ಅಂತ್ಯ ಸಿಗಲಿದೆ ರಂಜಿತಾ.
ಹ್ಮ್ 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 ಎಸ್ ಎಸ್ ಧನ್ಯವಾದಗಳು ನರಸಿಂಹಮೂರ್ತಿ ಅವರೇ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನೋ ರೀತಿಯಾಗಿ ಚಿತ್ರದುರ್ಗ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಂತ ನಟ ದರ್ಶನ್ ಸತತವಾಗಿ 102 ದಿನಗಳ ಬಳಿಕ ಅರ್ಜಿ ಸಲ್ಲಿಸಿದ್ದಾರೆ ಜಾಮೀನಿಗಾಗಿ. ಸೊ ಏನು ಆ ಜಾಮೀನಿನ ಅರ್ಜಿ ವಿಚಾರಣೆ ಇದೆ, ವಿಚಾರಣೆಯನ್ನ ಈಗ ನ್ಯಾಯಾಲಯ ಸೋಮವಾರಕ್ಕೆ ಮುಂದೂಡಿರುವಂತದ್ದು. ಏನು ಬೆಂಗಳೂರಿನ 57ನೇ CCH court ಅದೇ ಈಗ ಜಾಮೀನು ಅರ್ಜಿಯನ್ನ ಸೋಮವಾರಕ್ಕೆ ಮುಂದೂಡಿರುವಂತದ್ದು. ಒಂದ್ ರೀತಿಯಾಗಿ ಕಾದು ನೋಡ್ಬೇಕಾಗತ್ತೆ, ದರ್ಶನ್ ಅವರಿಗೆ ಜಾಮೀನ್ ಸಿಗುತ್ತಾ ಅಥವಾ ಮತ್ತೆ ಜೈಲು ಪಾಲಾಗ್ತಾರ, ಯಾವ ರೀತಿಯಾಗಿ ದರ್ಶನ್ ಪರ ವಕೀಲರು ವಾದವನ್ನ ಮಾಡ್ತಾರೆ ಮತ್ತು ಯಾವ ರೀತಿಯಾಗೆಲ್ಲ ಪ್ರತಿವಾದಗಳು ವಾದಗಳಾದ ನಂತರ ನ್ಯಾಯಾಧೀಶರು ಯಾವ ರೀತಿಯಾಗಿ ಆದೇಶವನ್ನ ಕೊಡ್ತಾರೆ, ದರ್ಶನ್ ಬರ್ತಾರ ಜೈಲಿನಿಂದ ಆಚೆ, ಜಾಮೀನ್ ಸಿಗುತ್ತಾ ಇಲ್ವಾ, ಇದನ್ನೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ.